ತುಪ್ಪ ತುಪ್ಪ ಎತ್ತ ಮೋಸ. ಉತ್ತರ ಬೇಲದ ಹಣ್ಣು. ತಂದವರೊಬ್ಬರು, ಹಿಡಿದವರೊಬ್ಬರು, ಹೊತ್ತವರೊಬ್ಬರು. ಉತ್ತರ ಬಳೆ. ತಲೆಯಿಲ್ಲದ ಅಜ್ಜ ಊರಿಂದ ಊರಿಗೆ ಪ್ರಯಾಣ ಮಾಡುತ್ತಾನೆ. ಉತ್ತರ ಮರದ ದಿಂಬಿ. ತಲೆ ಮೇಲ್ ಹರಳು, ಬಾಯಲ್ಲಿ ಬೆರಳು. ಉತ್ತರ ಉಂಗುರ. ತಲೆಯಲ್ಲಾಡಿಸಿ ತನುವನ್ನೇ ತೂಗಿಸಿ ತಣಿಸುವುದೇನದು ಹೃದಯವನ್ನು? ಉತ್ತರ ಸಂಗೀತ. ತುಂಬಿದಾಗಾಯ್ತು, ತೂಗಿದಾಗಾಯ್ತು. ಉತ್ತರ ನಿದ್ದೆ. ತುಂಡುಗೋಡೆಯ ಮೇಲೆ ತುಂಬು ಚಂದ್ರ ಕೂತಿದ್ದಾನೆ. ಉತ್ತರ ದೀಪ. ತಳ ತಾಮ್ರ ನಡು ಪಚ್ಚೆ ತುದಿ ಮುತ್ತು. ಉತ್ತರ ಹೂಬಿಟ್ಟ ಈರುಳ್ಳಿ. ತಿರುಗಿ ಬಿತ್ತು ತಿಂಗಳ ದೇವರು. ಉತ್ತರ ದೋಸೆ. ತೆಗೆಯೋಕಾಗತ್ತೆ, ಹಾಕೋಕೆ ಆಗಲ್ಲ. ಉತ್ತರ ಹಲ್ಲು.